ವೀಕ್ಷಕರಿಗೆಲ್ಲ ನಮಸ್ಕಾರ.
ಒಂದು ವಿಡಿಯೋ ಮಾಡಿ.
ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನೆಲ್ನಲ್ಲಿ ಮೂಡಿಬರುವ ಎಲ್ಲಾ ಸುದ್ದಿ ಸಮಾಚಾರಗಳನ್ನು ವೀಕ್ಷಣೆ ಮಾಡಿ. ದೇಸಾಯಿ ಚಲನಚಿತ್ರ ಪ್ರಸ್ತುತ ವಿದ್ಯಮಾನಗಳ ಜನರ ಜೀವನ ಶೈಲಿಯನ್ನ ತಿಳಿಸುವ ಅತ್ಯದ್ಭುತ ಚಿತ್ರವಾಗಿದೆ. ನಿರ್ಮಾಪಕ ಮಹಾಂತೇಶ್ ಚೊಳಚಗುಡ್ಡ ನಿರ್ಮಿಸಿರುವ ದೇಸಾಯಿ ಚಿತ್ರದ ನಾಯಕ ನಟ ಡಾಕ್ಟರ್ ಪ್ರವೀಣ್ ಅವರು, ನಾಯಕಿ ರಾಧ್ಯರವರು ನಟಿಸಿರುವ ಚಿತ್ರ ಯಶಸ್ವಿ ಕಾಣಲಿದೆ ಎಂದು ವೀಕ್ಷಕರು ತಮ್ಮ ಅಭಿಪ್ರಾಯಗಳನ್ನು ತಮ್ಮ ಚಾನೆಲ್ ಮೂಲಕ ಹಂಚಿಕೊಂಡಿದ್ದಾರೆ. ದೇಸಾಯಿ ಚಲನಚಿತ್ರ ವಿಭಿನ್ನವಾಗಿದೆ. ಅವಿಭಕ್ತ ಕುಟುಂಬಗಳು ವಿಭಕ್ತ ಕುಟುಂಬಗಳಾಗುತ್ತವೆ. ವಿಭಕ್ತ ಕುಟುಂಬಗಳನ್ನ ಅವಿಭಕ್ತ ಕುಟುಂಬಗಳನ್ನಾಗಿ ಪರಿವರ್ತಿಸುವ ಒಂದು ವಿಶೇಷವಾದ ಒಂದು ಸಂದೇಶವನ್ನ ಸಾರಲಿದೆ ಈ ಚಿತ್ರ. ಅಪ್ಪಟ ಗ್ರಾಮೀಣ ಪ್ರತಿಭೆಗಳು ನಟನೆ ಮಾಡಿರುವ ಈ ಚಿತ್ರ ಅತ್ಯಂತ ಯಶಸ್ವಿ ಕಾಣಲಿದೆ, ಚಿತ್ರರಂಗದಲ್ಲಿ ಹೊಸ ತಿರುವು ಮೂಡಿಸಲಿದೆ ಎಂದು ವಿವಿಧ ವೀಕ್ಷಕರು ಅಭಿಪ್ರಾಯ ಹಂಚಿಕೊಂಡಿದ್ದಾರೆ.
ನಾನು ಒಂದು ವಿಡಿಯೋ ಮಾಡ್ಕೊಂಬಂದ್ಬಿಡ್ತೀನಿ.
ಸಿನಿಮಾ ಅರ್ಥಗರ್ಭಿತವಾಗಿದೆ. ಆ್ಯಕ್ಚುಲಿ ಫ್ಯಾಮಿಲಿ ಸೆಂಟಿಮೆಂಟ್ ಇವತ್ತು ಎಲ್ಲಿ ನೋಡಿದ್ರೂ ಹೊಡಿ ಬಡಿ ಕಡಿ ಇದೇ ಸಂಸ್ಕೃತಿ ಸ್ಟಾರ್ಟ್ ಆಗಿದೆ. ಅಂಥದ್ರಿಂದ ಆದರೆ ಏನಾಗುತ್ತೆ ಕೊನೆಗೆ, ನಮ್ಮ ಮನೆಯಲ್ಲಿ ನಮ್ಮ ಮನೆಯವರೇ ನಮಗೆ ಮರ್ಯಾದೆ ಕೊಡಲ್ಲ ಅನ್ನೋದನ್ನು ಈ ಚಿತ್ರದ ಮುಖಾಂತರ ಭಾಳ ಚೆನ್ನಾಗಿ ನಿರೂಪಿಸಿದ್ದಾರೆ. ಹಾಗಾಗಿ ಈ ಚಿತ್ರವನ್ನು ಎಲ್ಲರೂ ನೋಡಬೇಕು, ಥಿಯೇಟ್ರಿಗೆ ಬಂದು ನೋಡಬೇಕು. ಆ ಪ್ರೊಡ್ಯೂಸರು ಆವಾಗ ಸ್ವಲ್ಪ ಬದುಕ್ತಾರೆ. ಇಲ್ಲದೇ ಇದ್ದರೆ ಸುಮ್ಮನೆ ಟಿ ವಿನಲ್ಲಿ ಬರುತ್ತೆ ಬಿಡು, ನಾಳೆ ಇನ್ನೊಂದು ವಾರಕ್ಕೆ, ತಿಂಗಳಿಗೆ, ಅಥವಾ ಯಾವುದೋ ಒಂದು ಓ ಟಿ ಟಿ ಪ್ಲ್ಯಾಟ್ಫಾರ್ಮಲ್ಲಿ ಬರುತ್ತೆ ಅಂದರೆ ಥಿಯೇಟ್ರ್ನಲ್ಲಿ ಕೂತು ನೋಡ್ದಂಗೆ ಆಗಲ್ಲ ಸಿನಿಮಾಗಳನ್ನ. ಹಾಗಾಗಿ ದಯಮಾಡಿ ಪ್ರೇಕ್ಷಕರು ಮತ್ತೆ ರಂಗ ರಂಗಮಂದಿರಕ್ಕೆ ಬಂದು, ಅಂದರೆ ಚಿತ್ರಮಂದಿರಕ್ಕೆ ಬಂದು ಸಿನಿಮಾಗಳನ್ನು ನೋಡಬೇಕು. ದೇಸಾಯಿ ಪ್ರಯತ್ನ ಪಟ್ಟಿದ್ದಾರೆ, ಒಳ್ಳೆ ಸಿನಿಮಾಟೋಗ್ರಫಿ ಅಂತೂ ಸೂಪರಾಗಿ ಮಾಡಿದ್ದಾರೆ. ಫೈಟು ಗೀಟು ಎಲ್ಲ ಹೊಸಬಾದ್ರೂ ಹುಡುಗ ಯಾವ ಹೀರೋಗಿಂತ ಏನು ಇದರಲ್ಲೇನಿಲ್ಲ, ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.
Thank you.
ದಾವಣಗೆರೆಯವರು. ಈಗ ಸುಮಾರು ಒಂದು ಇಪ್ಪತ್ತೊಂದು ವರ್ಷ ಆಯಿತು ನಾನು ಥಿಯೇಟ್ರಿಗೆ ಬಂದಿದ್ದಿಲ್ಲ. ಬಟ್ ಇವತ್ತು ನಮ್ಮ ಸ್ನೇಹಿತರಾದ ಪುರಂದರ್ ಅವರು ಅವರು ನಮಗೆ ಕಾಲ್ ಮಾಡಿದ ಸಂದರ್ಭದಲ್ಲಿ ಈ ಥರ ಒಂದು ಫಿಲಿಮ್ ರಿಲೀಸ್ ಆಗಿದೆ, ಬಂದು ನೋಡ್ರಿ ಅಂತ ಹೇಳಿದ್ದಕ್ಕೆ ಬಂದೆ. ಭಾಳ ಖುಷಿ ಆಯಿತು, ಭಾಳ ಸೂಪರ್ ಆಗಿದೆ. ಒಂದು ಫ್ಯಾಮಿಲಿ ಕುತ್ಕೊಂಡು ನೋಡತಕ್ಕಂಥ ಫಿಲಿಮ್ ಇದೆ ಇದು. ಆಮೇಲೆ ಈ ಬಂದಿರತಕ್ಕಂಥ ಪೀಳಿಗೆಗೆ ಒಂದು ಒಳ್ಳೆ ಮೆಸೇಜ್ ಇದೆ. ಯಾಕಂದರೆ ಮಕ್ಕಳು ದುಡಿದು ಅವರು ವೈಯಕ್ತಿಕವಾಗಿ ವಿಚಾರಗಳು ತಗೊಂಡು ದುಡ್ದು ಏನೇನೋ ಒಂದು ಇದು ಮಾಡ್ಕೊಂತ ಅಡ್ಡ ದಾರಿಗೆ ಹೋಗ್ಬಿಡ್ತಾರೆ. ಆದರೆ ಅದರಿಂದ ತಂದೆ ತಾಯಿಗೆ ಎಷ್ಟು ನೋವು ಆಗುತ್ತೆ ಅಂತ ಈ ಫಿಲಿಮಿಂದ ಒಂದು ಮೆಸೇಜ್ ಎಲ್ಲರಿಗೆ ಸಿಗಂಗೆ ಆಗುತ್ತೆ. ದಯವಿಟ್ಟು ಎಲ್ಲರೂ ಬಂದು ಈ ಫಿಲಿಮನ್ನು ನೋಡ್ರಿ. ಫಿಲಿಮ್ ಮಾತ್ರ ಭಾಳ ಚೆನ್ನಾಗಿದೆ.
Thank you.
ದೇಸಾಯಿ ಅಂತಕ್ಕಂಥ ಒಂದು ಚಿತ್ರ ಏನಿದೆಯಲ್ಲ, ಏನ್ ಮಾಂತೇಶ್ ಚೊಳಚಗುಡ್ಡ ಏನ್ ನಿರ್ಮಾಪಕರು ಮತ್ತು ನಟ ಪ್ರವೀಣ್ ಏನಿದಾರ, ನಿಜಕ್ಕೂ ಕೂಡ ಏನು ಅನುಭವಿ ನಟರ ತರ ಇದರಲ್ಲಿ ನಟನೆ ಮಾಡಿದ್ದಾರೆ ಪ್ರವೀಣ್ ಅವರು.
ಬಾ ವಿಜಯ್.
ನಮ್ ಪಾಲಿಗೆ ನೀ ದೇವ್ರ ಬಂದಂಗ್ ಬಂದು ನಮ್ ಹುಡುಗಗೊಂದ್ ದಾರಿ ತೋರಿಸಿದೆ, ನಮ್ ಮಗಳ ಮಾನ ಕಾಪಾಡ್ದೆ. ಈಗ ನೀ ಬಂದು ಕೇಳಿದ್ರ ನಾವ್ ಇಲ್ಲ ಅನ್ನಕ್ಕಾಗ್ತೈತೇನೋ? ಒಂದ್ ಅವಕಾಶ ಕೊಡ್ತೇವೆ, ಬದ್ಲಾಗ್ ಬದುಕಿದ್ರ ಸರಿ. ಇವ ಬದುಕಿ ಯಾರಿಗ್ ಪ್ರಯೋಜನ ಐತಿ? ಹಾ?
ಅಯ್ಯೋ ಹೋದ್ರೆ.
ಕಣ್ಣು ಮುಂದ ಸುಳಿದಾಡಿ ಜಾನು ಮೋಡಿಯ ಮಾಡತಿ.
ಹಿಂದಿಂದ ನನ್ನ ಮುಂದ ಬರಬ್ಯಾಡ, ನಂಗೆ ಹೆಂಗೆಂಗೋ ಆಗ್ತೈತಿ.